ಭೂ ಸ್ವಾಧೀನ ವಿರುದ್ಧ ಅನಿರ್ದಿಷ್ಟಾವಧಿ ಹೋರಾಟ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ತೆಗೆದುಕೊಳ್ಳುವ ಭೂಮಿಯನ್ನು ಕೈಬಿಡಬೇಕೆಂದು ಸಾವಿರ ದಿನಗಳು ಪೂರ್ತಿ ಆದರೂ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಹಾಗಾಗಿ ಕರ್ನಾಟಕ ಭೀಮಸೇನೆ ಮುಖಂಡರು ಆದಂಥ ನರಸಿಂಹಮೂರ್ತಿರವರು ಹಾಗೂ ಎಲ್ಲ ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ಸೇರಿ ಈ ದಿನ ಚನ್ನರಾಯಪಟ್ಟಣದ ನಾಡ ಕಚೇರಿ ಮುಂಭಾಗ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದಲ್ಲಿ ಸಿನಿಮಾ ನಟರಾದಂತಹ ಪ್ರಕಾಶ್ ರೈರವರು, ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ಬಿಎಸ್ಪಿ ಮುಖಂಡರು ಎಚ್ ನರಸಿಂಹಯ್ಯ, ಮಂಜುನಾಥ್, ದೇವನಹಳ್ಳಿ ತಾಲೂಕ್ ಬಿಎಸ್ಪಿ ಅಧ್ಯಕ್ಷರು ಎಂ ಡಿ ರಾಮ್ ಆಂಜಿನಪ್ಪ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು. KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.